ಅಜ್ಜಿ ಅಣ್ಣ ಬಂದ, ಅಜ್ಜಿ ಅಣ್ಣ ಬಂದ, ಬಾ ಅಣ್ಣ ಕುತ್ಕೋ ಬಾರಣ್ಣ.
ಏನಮ್ಮ ಕಾವೇರಿ ಇದೆಲ್ಲ?
ರಾಮು, ಅವಳನ್ನೇನ ಕೇಳ್ತೀಯಾ? ನಾನು ಕೇಳಿಲ್ಲಿ ಮದುವೆ ಅಂತೂ ಮಾಡ್ಕೊಂಡ್ ಬಂದೆ. ಮೈಗೆ ಅಷ್ಟು ನೀರು ಬೀಳಲಿಲ್ಲ, ಆಮೇಲೆ ತಲೆ ಮೇಲೆ ಅಕ್ಕಿ ಕಾಳು ಬೀಳಲಿಲ್ಲ, ಗೆಡ್ಡಾದಿಡ್ಡಿ ಮದುವೆ ಆಗೋಯ್ತು. ಹಂಗಂತ ಹಂಗೆ ಬಿಟ್ಬಿಡಕ್ಕಾಗ್ತದ? ಕೆಲವು ಶಾಸ್ತ್ರಗಳನ್ನ ಮಾಡ್ಬೇಕಪ್ಪ. ನಿಮ್ಮಪ್ಪ ನಿಮ್ಮಮ್ಮ ಇದ್ದಿದ್ರೆ ಮಾಡ್ತಿರ್ಲಿಲ್ವಾ? ಏನೋ ಆ ದೇವರು ಆದಷ್ಟು ಬೇಗ ಕರ್ಕೊಂಡ್ಬಿಟ್ಟ. ಹಂಗಂತ ನಾನು ನೋಡ್ಕೊಂಡು ಸುಮ್ಮನಿರಕ್ಕಾಗ್ತದ? ನನಗೆ ಗೊತ್ತಿರೋಷ್ಟು ನಾನು ಮಾಡ್ತೀನಿ, ಸುಮ್ಮನಿರು. ಇವಾಗೆಲ್ಲ ನೀನು ನೋಡ್ಕೊಂಡ್ರೆ ನಾಳೆ ದಿನ ನಿನ್ನ ತಂಗಿಗೂ ಮಾಡ್ಬೋದಲ್ಲ. ಹೌದಣ್ಣ, ಏನಾಗಲ್ಲ ಬಿಡು, ಚೆನ್ನಾಗಿರುತ್ತೆ. ಅಣ್ಣ, ಇಬ್ರು ಜೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಅಣ್ಣ? <laughs> ನಿಮ್ಮಿಬ್ರಿಗೂ ನನ್ನ ದೃಷ್ಟಿನೇ ಬೀಳೋ ಥರ ಇದೆ.
ಅಲ್ಲಮ್ಮ ಕಾವೇರಿ, ಈ ಬಟ್ಟೆ ಯಾವಾಗ ತಗೊಂಡೆ ನೀನು?
ಅದು ಅಣ್ಣ, ನಾನು ಹಬ್ಬಕ್ಕೆ ಅಂತ ತಗೊಂಡಿದ್ದೆ, ಸಂಕ್ರಾಂತಿ ಹಬ್ಬಕ್ಕೆ ಅಂತ. ಆಮೇಲೆ ಯಾಕೋ ನನಗೆ ಧೈರ್ಯ ಬರಲಿಲ್ಲ ನಿನಗೆ ಹೇಳೋದಕ್ಕೆ, ಅದಕ್ಕೇನೆ ಅದನ್ನ ಹಾಗೆ ಮುಚ್ಚಿಟ್ಬಿಟ್ಟೆ ಅಣ್ಣ. ಆದರೆ ಇವಾಗ ಅದನ್ನ ಹೇಳೋ ಸಂದರ್ಭ ಬಂತು, ಅದಕ್ಕೆ ಹೇಳ್ದೆ.
ನಂಗೆ ಯಾಕಮ್ಮ ತಗೊಳಕ್ ಹೋದೆ? ನೀನೇ ತಗೊಳ್ಳೋದಲ್ವಾ ಬಟ್ಟೆನ?
ಏ ಬಿಡೋ ರಾಮು, ಇವನೊಬ್ಬನಪ್ಪ, ಏನೋ ತಂಗಿ ಪ್ರೀತಿಯಿಂದ ತಗೊಂಡವಳಪ್ಪ. ಅಣ್ಣನ ಒಳ್ಳೊಳ್ಳೆ ಬಟ್ಟೆ ಹಾಕೊಳ್ಳಿ ಅಂತ ಅವಳ ಆಸೆ, ಅದಕ್ಕೆ ಯಾಕೆ ನೀನು ಬೇಡ ಅಂತ್ಯಾ?
ಹಂಗಲ್ಲ ಕೆಂಚಮ್ಮಜ್ಜಿ, ನನಗೇನು ಅವಶ್ಯಕತೆ ಇರಲಿಲ್ಲ. ಕಾವೇರಿನೇ ತಗೊಂಡಿದ್ರೆ ನನಗೆ ಖುಷಿ ಆಗ್ತಿತ್ತು.
ಓರಿ ಬಿಡ, ಏನೋ ಅಣ್ಣ ಚೆನ್ನಾಗಿರ್ಲಿ ಅಂತ ತಗೊಂಡಿದ್ದಾಳೆ.
ಕಾವೇರಿ.
ಓ ರಕ್ಷಿತಾ, ಬಾ ಅತ್ತೆ, ಅತ್ತೆ ಬನ್ನಿ ಒಳಗಡೆ. ಗಂಗಮ್ಮ, ಹೆಂಗೋ ಕೊನೆಗೆ ಬಂದು ನಿನ್ ಮರ್ಯಾದೆ ಉಳಿಸ್ಕೊಂಬಿಟ್ಟೆ. ಸುಮ್ಮನಿರಕ್ಕ ನೀನ. ಹಾ ಪರವಾಗಿಲ್ಲ, ಹುಡುಗಿ ಸುಮಾರಾಗೆ ಐತೆ, ಆದ್ರೆ ನನ್ನ ಮಗಳಷ್ಟೇನು ಚೆನ್ನಾಗಿಲ್ಲ. ಈ ರಾಮು ನನ್ನ ಮಾತು ಕೇಳಿದಿದ್ರೆ ಹೆಂಗಿರೋದು? ಹಾ, ನಾನು ಹೇಳ್ದಂಗೆ ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದಿದ್ರೆ ಈರು ಜೋಡು ಹೆಂಗಿರೋದು ಅಂತ. ಇವ್ ನನ್ನ ಮಾತೇ ಕೇಳಲಿಲ್ಲ. ಹೋದ ಯಾರ್ದೋ ಮದುವೆಗೆ, ಮದುವೆ ಹೆಣ್ಣನ್ನೇ ಕಟ್ಕೊಂಡ್ ಬಂದ. ಈ ಗಂಗಮ್ಮ, ಅವನೇನು ಬೇಕು ಅಂತ ಕಟ್ಕೊಂಡ್ ಬಂದೇನೆ? ಬಿಡೆ ಹೋಗ್ಲಿ, ಯಾರ್ಯಾರ ಋಣ ಎಲ್ಲೆಲ್ಲೈತೋ. ಅವನ ಹಣೆಯಲ್ಲಿ ಹುಡುಗಿ ಹೆಸರು ಬರ್ತೈತೆ, ನಿನ್ನ ಮಗಳ ಹಣೆಯಲ್ಲಿ ಯಾರ ಹೆಸರು ಬರ್ತೈತೋ. ಟೈಮ್ ಬಂದಾಗ ಆಗ್ತದ ಬಿಡು. ಈಗ ಬಂದಿದ್ಯಾ, ಹೋಗಿ ಕೂತ್ಕ ನಡಿ. ನೀನೇ ಮೊದಲು ಆರತಿ ಮಾಡುವಂತೆ ನಿನ್ನ ಅಳಿಯಂಗೆ.
ಕಾವೇರಿ, ನಿಮ್ಮ ಅತ್ತಿಗೆ ತುಂಬಾ ಚೆನ್ನಾಗಿದ್ದಾರೆ ಕಣೆ.
<laughs> ಹಾ ರಕ್ಷಿತಾ, ಅದಕ್ಕೆ ತುಂಬಾ ಚೆನ್ನಾಗಿದ್ದಾರಲ್ಲ?
ಹಾ, ಮುದ್ ಮುದ್ದಾಗಿದ್ದಾರೆ. ಮತ್ತೆ ಅವ್ರು ಹಾಕೊಂಡಿರೋ ಸೀರೆ, ಒಡವೆಗಳು ತುಂಬಾ ಚೆನ್ನಾಗಿದೆ.
<laughs> ಹೂನೆ, ಎಲ್ಲ ಅವ್ರ ಅಪ್ಪ ಅಮ್ಮ ಕೊಟ್ಟಿರೋದು, ಎಲ್ಲ ಚಿನ್ನದೇ ಗೊತ್ತಾ?
ಹೌದಾ? ಅವೆಲ್ಲ ಒಡವೆನೂ ಚಿನ್ನದೇನಾ?
<laughs> ಹೂನೆ.
ಬಿಡಮ್ಮ, ಇನ್ಮೇಲೆ ನಿನ್ನ ಹಿಡಿಯಕ್ಕಾಗಲ್ಲ.
ಏ, ಯಾಕೆ ರಕ್ಷಿತಾ ಹಂಗಂತ್ಯ? ಅದೆಲ್ಲ ಅವ್ರ ಅತ್ತಿಗೆಗೆ ಅವ್ರ ಅಪ್ಪ ಅಮ್ಮ ಕೊಟ್ಟಿರೋದು. ಅವ್ರ ಅತ್ತಿಗೆ ಏನು ಅವ್ರ ಒಡವೆಗಳನ್ನ ಇವಳು ಕೊಟ್ಬಿಡ್ತಾರಾ? ಹಿಡಿಯಕ್ಕಾಗಲ್ಲ ನದ್ಕೆ.
ಛೇ, ಏನು ಕಾಂಟಿ ಹಂಗಂತೀರಾ? ನಾನ್ ಕೊಡದೆ ಇರ್ತೀನ ನನ್ನ ನಾದ್ನಿಗೆ? ನನ್ನ ಎಲ್ಲ ಒಡವೆಗಳನ್ನು ಅವಳು ಹಾಕೋಬಹುದು. ನಂದು ಬೇರೆ ಅವಳು ಬೇರೆ ಅಂತ ಹೇಳಕ್ಕಾಗಲ್ಲ ಇನ್ಮೇಲೆ.
ಕೇಳಿಸ್ಕೊಂಡ ಈಗ, ಕೇಳಿಸ್ಕೊಂಡ? ಅವ್ರ ಅತ್ತಿಗೆನೇ ಹೇಳಿದ್ಮೇಲೆ ಇನ್ನೇನು? ಗಂಗಮ್ಮ, ಇಂಥ ಮಾತಿಗೆ ನೀನ್ ಕಮ್ಮಿ ಇಲ್ಲ, ಬಂದಿರೋ ಕೆಲಸ ನೋಡು. ಹಾ, ಏನ್ ಕತೆನೋ ಏನೋ, ನೋಡ್ತೀನಿ ನೋಡ್ತೀನಿ, ಇಲ್ಲೇ ಇರ್ತೀನಲ್ಲ, ಮುಂದಕ್ಕೆ ಏನೇನಾಗ್ತದೆ ಅಂತ. ಆಯ್ತಾಯ್ತು ನಡಿಯ, ಏನೇನಾಗ್ತದೆ ನೋಡುವಂತೆ. ಕಾವೇರಿ, ಅಲ್ಲೋಡು, ಭಾಗ್ಯನು ಮತ್ತೆ ಸರೋಜಿನೂ ಬರ್ತಿಲ್ವಾ? ಹಾ ಅಜ್ಜಿ, ಹ್ಞೂ ಬರ್ತಾ ಇದಾರೆ ಬರ್ತಾ ಇದಾರೆ. ಬರ್ರಿ ಬರ್ರಿ ಬರ್ರಿ, ಒಳಗಡೆ ಬರ್ರಿ. ಭಾಗ್ಯಕ್ಕ ಬನ್ನಿ. ಕಾವೇರಿ, ನಿಮ್ಮ ಅದಕ್ಕೆ ತುಂಬಾ ಚೆನ್ನಾಗಿದ್ದಾರೆ ಕಣೆ. <laughs> ಹ್ಞೂ ಭಾಗ್ಯಕ್ಕ, ಹಾ ಬನ್ನಿ ಭಾಗ್ಯಕ್ಕ, ಕುತ್ಕೊಳ್ಳಿ ಬನ್ನಿ. ಈ ಮೀನಾಕ್ಷಿ ಬರ್ಲಿಲ್ವಲ್ಲ? ಅಲ್ಲೋಡಿ ಅಜ್ಜಿ, ಮೀನಾಕ್ಷಿ ಆಂಟಿನೂ ಕವಿತಕ್ಕನು ಬರ್ತಾ ಇದಾರೆ.
ಹ್ಞೂ, ಆಗಳೆ ಬರ್ತಾವ್ರಲ್ವಾ, ದೂರದಿಂದ ಒಂಚೂರು ಕಣ್ ಕಾಣಲ್ಲ ಕಣೆ. ಮೊದಲು ಗ್ಲಾಸ್ನ ಚೇಂಜ್ ಮಾಡಿಸ್ಬೇಕು. ಬನ್ನಿ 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 ಕವಿತಕ್ಕ, ಮೀನಾಕ್ಷಿ ಆಂಟಿ ಬನ್ನಿ. ಅಮ್ಮ ಕಾವೇರಿ, ಅಲ್ಲ ಕಣಮ್ಮ, ನಿಮ್ಮ ಅಣ್ಣ ಒಂದು ಮಾತು ಹೇಳಿಲ್ವಲ್ಲ ಹಿಂಗೆ ಮದುವೆ ಮಾಡ್ಕೋತಿದ್ದೀನಿ ಅಂತ. ಇದ್ದಕ್ಕಿದ್ದಂಗೆ ಕೆಂಚಮ್ಮಕ್ಕ ಬಂದ್ಬಿಟ್ಟು ರಾಮ ಮದುವೆ ಆಯ್ತಂತೆ ಬಾ ಇಲ್ಲಿ ಮಡ್ಲಕ್ಕಿ ಶಾಸ್ತ್ರ ಮಾಡ್ಬೇಕು ಅಂದಾಗ ನಮ್ಗೊಳ್ಳೆ ಗಾಬರಿ ಆಯ್ತಪ್ಪ. ಯಾವಾಗಪ್ಪ ಮದುವೆ ಆದ ಇವನು, ಯಾವ ಹುಡುಗಿ, ಯಾವ ಊರು, ಎತ್ತ ಅಂತ. ನಮಗೂ ಒಂದು ಮಾತು ಹೇಳಿದಿದ್ರೆ ನಾವೆಲ್ಲ ಮದುವೆ ಬರ್ತಿರ್ಲಿಲ್ವಾ? ಹೇಳ್ದೆ ಕೇಳ್ದೆ ಯಾಕೆ ಮದುವೆ ಮಾಡ್ಕೋಬೇಕಿತ್ತು? ಅದು ಆಂಟಿ ಹಂಗೆ ಆಗೋಯ್ತು ಆಂಟಿ. ನಾವು ಅನ್ಕೊಂಡಿರ್ಲಿಲ್ಲ ಮದುವೆ ಆಗುತ್ತೆ ಅಂತ. ಅದೊಂದು ದೊಡ್ಡ ಕತೆ ಬಿಡಿ. ಅಯ್ಯೋ, ದೊಡ್ಡ ಕತೆನೋ ಚಿಕ್ಕ ಕತೆನೋ. ಏನಪ್ಪ ರಾಮು, ನೀನ್ ಹಿಂಗ್ ಮಾಡ್ಬೋದಾ ಹೇಳು? ನಮ್ಮೂರಲ್ಲಿ ಎಂತ ಒಳ್ಳೆ ಹೆಸರು ತಾಂಡಿದ್ಯಾ ನೀನು. ನಾವೆಲ್ಲ ನಿನ್ನ ಬೇರೆಯವ್ರಂತ ಅನ್ಕೊಂಡೇ ಇಲ್ಲ ಕಣಪ್ಪ, ನಮ್ಮನೆ ಹುಡುಗನೇ ಅಂತ ಅನ್ಕೊಂಡಿದೀವಿ.
ಅದು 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 ಏನೋ ಆಗೋಯ್ತು ಬಿಡಿ.
ಓಲಿ ಬಿಡೆ ಮೀನಾಕ್ಷಿ, ಅವನಿಗೆ ಗೊತ್ತಿರ್ಲಿಲ್ಲ ಅವ್ನ ಮದುವೆ ಅಂತ. ಆ ಕುಮಾರನ್ ನೋಡಿದ ಹುಡುಗಿ ಹುಡುಗಿ, ಈ ಹುಡುಗಿ ಪಾಪ ನಮ್ಮ ರಾಮನ ಆಸೆ ಪಟ್ಬಿಟ್ಟೈತೆ. ಓ ಹಂಗ, ಓ ಬಿಡು ಬಿಡು ಪಾಪ. ಹಂಗಾರ ಕುಮಾರ ಎಷ್ಟು ಬೇಜಾರ್ ಮಾಡ್ಕೊಂಡ್ ಕೂತವನು. ಅವನು ಬೇಜಾರಾಗಿರ್ತದೆ, ಆಮೇಲೆ ಹೋಗಿ ನೋಡ್ತೀನಿ ಅವನನ್ನ. ಹಾ ಆಯ್ತು ಬಾರೆ, ಒಳಗ್ ಬಾರೆ. ಅಲ್ಲೇ ಬಾಗ್ಲಲ್ಲಿ ನಿಂತ್ಕೊಂಡು ಮಾತಾಡ್ಬಿಡ್ಬೇಕು ಇವಳು. ಅಯ್ಯ ಬರ್ತೀನಿ ಇರಕ್ಕ, ಬರ್ದೆ ಎಲ್ಲೋಗ್ಲಿ, ಬಾಗ್ಲ ಗಂಟೆ ಬಂದಿದ್ದೀನಿ, ಒಳಗ್ ಬರ್ದಂಗಿರ್ತೀನಾ? ಹ್ಞೂ ಆಯ್ತು ಬಾ. ಅಜ್ಜಿ, ಇಷ್ಟು ಜನಕ್ಕೆ ಮಾತ್ರ ಹೇಳಿದ್ದ ಇಲ್ಲ ಇನ್ನೂ ಯಾರಾದ್ರೂ ಬರೋರಿದ್ದಾರಾ? ಇಲ್ಲ ಕಣವ, ಇನ್ಯಾರಿಗೂ ಹೇಳಿಲ್ಲ. 5 ಜನ ಮುತ್ತೈದೆದಿರ್ ಬೇಕಿತ್ತಲ್ಲ, ಇಷ್ಟು ಜನಕ್ಕೆ ಮಾತ್ರ ಹೇಳ್ದೆ. 5 ಜನ ಆದ್ರು ಇವಾಗ ಶುರು ಮಾಡ್ಕೊಬಿಡೋಣ. ಇನ್ನು ಎಷ್ಟೊತ್ತು? ಯಾರಾದ್ರೂ ಒಬ್ರು ಆರತಿ ಶುರು ಮಾಡಿ, ಮನೆ ಹತ್ರ ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ನಾನು. ಹ್ಞೂನಮ್ಮ ಕಾವೇರಿ, ಬೇಗ ಶುರು ಮಾಡ್ರಿ, ನಾವು ಮನೆ ಹತ್ರ ಹೋಗ್ಬೇಕು. ಆಯ್ತಾಯ್ತಿರ್ರಿ, ಈಗ ತಾನೇ ಬಂದಿದ್ದೀರಾ, ಯಾರಾದ್ರೂ ಆರತಿ ಮಾಡಿ ಬರ್ರಿ. ಅಯ್ಯೋ ಯಾರೊಬ್ರು ಮಾಡ್ರತ್ತ. ಏ ಯಾರೋ ಯಾಕೆ ಮಾಡ್ಬೇಕು? ಗಂಗಮ್ಮ ಬಾರೆ ನೀನು, ಅತ್ತೆ ಆಗ್ಬೇಕು ಹುಡುಗಂಗೆ. ಏ ಅತ್ತೆ ಆಗ್ಬಿಟ್ಟು ಬಂದ್ ಮಾಡೋದ್ಬಿಟ್ಟು ಮೊದಲು ಯಾರೋ ಮಾಡ್ರಿ ಅಂತೆ. ಎದ್ಬಾ ಎದ್ಬಾತ್ತ. ಏ ಅಕ್ಕ ಯಾರಾದ್ರೂ ಮಾಡ್ಲಿ ಬಿಡಕ್ಕ. ಏ ಬಾರೆ ಅತ್ತ ಇದ್ದು ನೀನೇ ಮಾಡ್ಬಾ, ಯಾರೋ ಯಾಕೆ ಮಾಡ್ಬೇಕು? ಏ ಹೋಗ್ ಗಂಗಮ್ಮ, ಮಾಡೋಗು, ಯಾಕೆ ತಡ ಮಾಡ್ತೀಯ ನೀನು? ಅತ್ತೆ ಆಗ್ಬೇಕು ಹುಡುಗಂಗೆ ನೀನು, ನೀನೇ ಹೋಗಿ ಮಾಡ್ಬೇಕು ಮೊದಲು. ಹ್ಞೂ ಹ್ಞೂ ಹೋಗ್ ಗಂಗಕ್ಕ ಮಾಡು. ಏ ಇವಳು ಯಾವಳೆ ಇವಳು? ಏ ಗಂಗಮ್ಮ ಹೋಗಿ ಮಾಡ್ತೀಯ ಹೆಂಗೆ ಇವಾಗ? ಏ ನಮ್ಗಿನ್ನೂ ತಡ ಆಗ್ತದೆ, ಮಂತಕ್ ಹೋಗ್ಬೇಕಲ್ಲ, ಕೆಲಸ ಆಯ್ತು ನಮ್ಗೆ. ಬೇಗ ಆರತಿ ಮುಗ್ಸೋದ್ಬಿಟ್ಟು ಸುಮ್ ಕೂತಿದ್ಯಾ. ಅಯ್ಯಯ್ಯಯ್ಯ, ಅದ್ ಯಾಕೆ ಹಂಗ ಆಡ್ತೀರಾ ನೀವು? ತಡ್ಕೊಳ್ರಿ, ಆಯ್ತು ನಾನೇ ಹೋಗಿ ಮಾಡ್ತೀನತ್ತ. ಅಯ್ಯಯ್ಯ ಗಂಗಮ್ಮ, ಸುಮ್ಮನೆ ಹೋಗ್ಬಿಟ್ಟು ದೀಪ ಕಣಿಗೆ ಬೆಳಗ್ಬಿಟ್ಟಾಯ್ತೇನೆ, ಆಡು ಒಂದೆರಡು ಪದವ. ಅಯ್ಯೋ ಇಲ್ಲಂ ತಾಯಿ, ಅಯ್ಯೋ ಇಲ್ಲಂ ತಾಯಿ, ನನಗೆ ಪದ ಗಿದ ಎಲ್ಲ ಬರಲ್ಲ, ಬೇಕಾದ್ರೆ ಆರತಿ ಮಾಡ್ತೀನಿ, ಪದ ಬೇಕಾದ್ರೆ ನೀನೇ ಹೇಳ್ಕ. ಅಯ್ಯಯ್ಯ ಸೀಮೆಗಿಲ್ದವಳೆ, ಪದ ಬರಲ್ವಂತೆ ಪದ. ಅಲ್ಲ ಮಗಳು ಮದುವೆ ವಯಸ್ಸಿಗೆ ಬಂದವಳೆ, ಇನ್ನ ನಿಂಗೆ ಪದ ಬರಲ್ಲ ಅಂದ್ರೆ ಹೆಂಗೆ? ಊರ್ ಜನ ಆಡ್ಕೊಂಡು ನಕ್ಕರ ಮೇಲೆ ಬರೀ ನಾಟಕ ಮಾಡ್ತೀಯ ನೀನು. ಅಕ್ಕ ಸುಮ್ಮನಿರಿ, ಇವಾಗ ಹೆಂಗ ಬಂದಿದ್ದೀನಿ ನಿನ್ ಮಾತಿಗೆ ಮರ್ಯಾದೆ ಕೊಟ್ಟು ಆರತಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಪದ ಬೇಕಾದ್ರೆ ಯಾರಾದ್ರು ಹೇಳ್ರಿ. ಅಯ್ಯೋ ಅದೇನಂಗ ಆಡ್ತಾಳೋ, ಯಾರಾದ್ರೂ ಹೇಳ್ರಮ್ಮ ಪದನ. ಆಯ್ತು ಬಿಡಕ್ಕ, ನಾವ್ ಹೇಳ್ತೀವಿ. ಏ ಹೇಳ್ರೆ ಎಲ್ಲಾರು, ಸೋಸೋ ಪದ ಇದೆಯಲ್ಲ, ಸೋಸೋ ಪದ ಹೇಳ್ಬಿಡ್ರಿ. ಹ್ಞೂ ಹೇಳಕ್ಕ, ಹೇಳಣ್ಣ ಹೇಳು. ಹ್ಞೂ ಇನ್ನೇನು ಶುರು ಮಾಡ್ರಿ.
ಸೋಬಾನೆ ಸೋಬಾನೆ
ಮಹಾಲಕ್ಷ್ಮಿಗೆ ಸೋ ಸೋ.
ನೀವೆಲ್ಲ ಬಂದು ನಮಗೆ ಆಶೀರ್ವಾದ ಮಾಡಿದ್ದು ನಮಗೆ ತುಂಬ ಸಂತೋಷ ಆಗಿದೆ. ನೀವೆಲ್ಲರೂ ನಮ್ಮ ಮನೆಯವ್ರ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸನ ನಾನು ಕೊನೆವರೆಗೂ ಉಳಿಸ್ಕೋತೀನಿ. ಈ ಊರಲ್ಲಿ ನಾನೊಬ್ಳಾಗಿರ್ತೀನಿ.
ಹೂನ್ ಬಿಡವ, ನಮ್ಮೂರಿಗೆ ಮದುವೆ ಮಾಡ್ಕೊ ಬಂದ್ಮೇಲೆ ನಮ್ಮೂರ್ ಹುಡುಗಿನೇ ನೀನು. ನಮ್ ರಾಮನ್ ಏನಂತ ತಿಳ್ಕೊಂಡಿದ್ಯಾ? ಪ್ರತಿಯೊಂದ್ ಮನೆಗೂ ಮಗ ಇದ್ದಂಗೆ, ಅಷ್ಟು ಪ್ರೀತಿ ವಿಶ್ವಾಸ ಅವನ ಮೇಲೆ ನಮ್ಗೆ.
ಗೊತ್ತು ಆಂಟಿ, ಅವ್ರೇನು ಅಂತ ನಾನು ತಿಳ್ಕೊಂಡಿದ್ದೀನಿ ಈಗಾಗಲೇ.
ಇನ್ಮೇಲೆ ನೀನು ಅಷ್ಟೇ ಕಣಮ್ಮ, ಅವನು ತಕ್ಕ ಹೆಂಡತಿಯಾಗಿ ಬದುಕಬೇಕು. ಮನೆ ಚಿಕ್ಕದೇ ಇರ್ಬೋದು, ನೀನು ಚೆನ್ನಾಗೇ ಬೆಳೆದಿರ್ಬೋದು, ಆದ್ರೆ ಒಳ್ಳೆ ಮನ್ಸಿನ ಮುಂದೆ, ಪ್ರೀತಿ ವಿಶ್ವಾಸದ ಮುಂದೆ ಆಸ್ತಿ ಅಂತಸ್ತು ಯಾವತ್ತೂ ದೊಡ್ಡದಲ್ಲ.
ಹೌದು ಆಂಟಿ, ನನಗೆ ಗೊತ್ತಿದೆ ಬಿಡಿ. ನಾನು ಇವ್ರ ಜೊತೆ ಖುಷಿಯಾಗಿ ಜೀವನ ಮಾಡ್ತೀನಿ.
ಇದೇನಪ್ಪ ರಾಮ, ನೀನ್ ಹೆಂಡತಿ ಹಿಂಗನ್ಬಿಟ್ಲು?
ನೋಡಕ್ಕ, ಎಂಟಿ ಮಾತು ಕೇಳಿ ರಾಮಣ್ಣ ಸುಸ್ತಾಗ್ಬಿಟ್ಟೈತೆ. ಹ್ಞೂ, ಸುಸ್ತಾಗ್ದೆ ಇನ್ನೇನ್ ಮಾಡ್ತಾನೆ? ಲಡ್ಡು ಬಂದು ಬಾಯಿಗೆ ಬಿತ್ತು ಅನ್ನೋ ಥರ ಆಗೈತೆ ಅವ್ನ ಜೀವನ. ಸರಿ ಕಣ್ರವ, ಎಲ್ಲಾರು ಹೋಗಿ ಮನೆತವ. ಮಡ್ಲಕ್ಕಿ ಕಳಿಸ್ತೀನಿ ನಾನು. ಎಲ್ಲಾರು ರೆಡಿ ಮಾಡ್ಕೊಂಡಿರಿ, ನಾನು ಗಂಡು ಹೆಣ್ಣನ್ನ ಕಳಿಸ್ತೀನಿ ಮನೆತಕ್ಕೆ. ಮಡ್ಲಕ್ಕಿ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ರಿ. ಹ್ಞೂ, ಆಯ್ತು ಹೇಳಕ್ಕ, ಕಳಿಸ್ರಿ, ನಾವಿನ್ನು ಹೊರಡ್ತೀವಿ. ಹ್ಞೂ ಹ್ಞೂ ತಾಂಬೂಲ ತಗೊಂಡೋಗ್ರಿ, ಅರ್ಶಿನ ಕುಂಕುಮನು ವಿಳದೆಲೆ ಬಾಳೆಹಣ್ಣು ತಗೊಂಡೋಗ್ರಿ. ಆಯ್ತು ಹೇಳಕ್ಕ, ತಗೊಂಡೋಗ್ತೀವಿ.
ಅತ್ತೆ, ನೀವು ಬಂದಿದ್ದು ನನಗೆ ಬಹಳ ಸಂತೋಷ ಆಯ್ತತ್ತೆ. ಮೊನ್ನೆ ಆಗಿದ್ದ ಗಲಾಟೆಲಿ ನೀವು ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ತೀರ ಅಂತ ಗೊತ್ತು. ಆದ್ರೆ ಈ ಟೈಮಲ್ಲಿ ಎಲ್ಲಾನು ಮರ್ತ್ಬಿಟ್ಟು ಬಂದ್ರಲ್ಲ, ಅಷ್ಟೇ ಸಾಕು ನನಗೆ.
ಬರ್ಬೇಕಲ್ಲಪ್ಪ, ಬರ್ಬೇಕು. ಬರ್ತಿದ್ರೆ ಊರಿನ ಜನ ಆಡ್ಕೊಂಡು ನಗ್ತಾರಲ್ಲ ನಾನು ನೋಡಿ, ಅದಕ್ಕೆ ಬಂದೆ. ಹೆಂಗ ಮದುವೆ ಮಾಡ್ಕೊಂಡಿದ್ಯಾ? ಚೆನ್ನಾಗಿರು ಇನ್ಮೇಲಾದ್ರು. ಸರಿ ಕಣವ ಕಾವೇರಿ, ನಾನಿನ್ ಬರ್ತೀನಪ್ಪ, ಮಂತವ್ ಕೆಲಸ ಐತೆ. ನಿಮ್ಮ ಮಾವ ಬಂದಿರ್ತಾರೆ ಇಷ್ಟೊತ್ತಿಗೆ, ಹೋಗಿ ಕಾಪಿ ಗಿಪಿ ಮಾಡ್ಕೊಡ್ಬೇಕು. ಹಾ ಸರಿ ಅತ್ತೆ, ಆಯ್ತು. ಅದಕ್ಕೆ ಇಷ್ಟೇ, ಅದಕ್ಕೆ ಮುಗೀತು. ಬನ್ನಿ ಅದಕ್ಕೆ, ನಾನು ನಿಮಗೆ ಬೇರೆ ಬಟ್ಟೆ ಕೊಡ್ತೀನಿ. ಅಣ್ಣ, ನಿನ್ಗೂ ಬಟ್ಟೆ ಎತ್ತಿಟ್ಟಿದ್ದೀನಿ, ನೀನು ಬಟ್ಟೆ ಬದಲಾಯಿಸ್ಕೋಣ. ನಡೀರಿ ಅದಕ್ಕೆ. ಸರಿ ಕಾವೇರಿ. ಆ ಕಾವೇರಿ, ಮತ್ತೆ ನಾಳೆ ಅಪ್ಪ ಅಮ್ಮ ತಂಗಿ ಎಲ್ಲ ಬರ್ತಾ ಇದ್ದಾರೆ. ಹಾ ಅದಕ್ಕೆ ಹೇಳಿದ್ರಲ್ಲ, ನಾಳೆ ಎಷ್ಟೊತ್ತಿಗೆ ಬರ್ಬೋದು? ನಾಳೆ ಬೆಳಿಗ್ಗೆ ಒಂದು 10 ಗಂಟೆಗೆ ಬರ್ತಾರೆ. ಅವ್ರಿಗೆ ತಿಂಡಿ ನಾವೇ ರೆಡಿ ಮಾಡ್ಕೊಳ್ಳೋಣವಾ? ಹಾ ಅದಕ್ಕೆ ಖಂಡಿತವಾಗ್ಲು ತಿಂಡಿ ಮಾಡೋಣ ಬಿಡಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಬೇಗ ಎದ್ದೊಳ್ತೀನಿ, ಎದ್ದು ಎಲ್ಲ ನಾನೇ ರೆಡಿ ಮಾಡ್ತೀನಿ, ನೀವು ಆರಾಮಾಗಿರಿ. ಇಲ್ಲ ಕಾವೇರಿ, ನಾನು ಬೇಗ ಎದ್ದೊಳ್ತೀನಿ, ರೂಢಿ ಇದೆ ನನಗೂನು. ಇಬ್ರು ಎದ್ದು ಏನಾದ್ರು ಸ್ವಲ್ಪ ತಿಂಡಿ ಮಾಡಿಬಿಡೋಣ. ಸರಿ ಅದಕ್ಕೆ, ನೀವು ಏನು ಮಾಡಕ್ಕೆ ಹೇಳ್ತೀರೋ ಅದನ್ನೇ ಮಾಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಮಾಡ್ತಿರೋಂಥ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಶೇರ್ ಮಾಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.